ಅದು ಏಕಾಗ್ರತೆ ಮತ್ತು ಬುದ್ಧಿವಂತಿಕೆಯ ಆಟ. ಭೌತಿಕ ಕಸರತ್ತಿನಿಂದ ಕೂಡಿದ ಆಟವನ್ನು ಅತ್ಯಂತ ಚಾಣಾಕ್ಷತನದಿಂದ ಆಡಬೇಕು. ಇಂತಹ ಚಾಣಾಕ್ಷತನದ ಆಟವನ್ನ ವಿವಿಧ ಕಾಲೇಜು ವಿದ್ಯಾರ್ಥಿಗಳು ಪಾಲ್ಗೊಂಡು ಎದುರಾಳಿಗಳನ್ನ ಮಣಿಸಲು ಕಸರತ್ತು ನಡೆಸಿದರು. ಹಾಗಿದ್ರೆ ಯಾವುದು ಆ ಆಟ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಏಕಾಗ್ರತೆ ಮತ್ತು ಬುದ್ಧಿವಂತಿಕೆ ಹೆಚ್ಚಿಸುವ ಚದುರಂಗದಾಟದಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿಗಳು. ನಗರದ ಡಿಆರ್ಎಂ ವಿಜ್ಞಾನ ಕಾಲೇಜಿನಲ್ಲಿ ನಡೆದ ಚದುರಂಗ ಸ್ಪರ್ಧೆ. 22ಕ್ಕೂ ಹೆಚ್ಚು ಕಾಲೇಜಿನ ವಿದ್ಯಾರ್ಥಿಗಳು ಚದುರಂಗ ಸ್ಪರ್ಧೆಯಲ್ಲಿ ಭಾಗಿ. ಹೀಗೆ ಚದುರಂಗ ಆಟವಾಡುತ್ತಿರುವ ವಿದ್ಯಾರ್ಥಿಗಳು ಚೌಕಾಕಾರದ ಕೋಣೆಗಳಲ್ಲಿ ನಡೆಯುವ ಯುದ್ಧದಲ್ಲಿ ಎದುರಾಳಿಯ ರಾಜನನ್ನ ಸದೆಬಡಿಯಲು ಹೊಂಚು ಹಾಕುತ್ತಿರುವ ಆಟಗಾರರು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಡಿಆರ್ಎಂ ವಿಜ್ಞಾನ ಕಾಲೇಜಿನಲ್ಲಿ. ಹೌದು, ಕಾಲೇಜಿನಲ್ಲಿ davanagere ವಿಶ್ವವಿದ್ಯಾಲಯದ ಅಂತರ ಕಾಲೇಜುಗಳ ಪುರುಷರ ಮತ್ತು ಮಹಿಳೆಯರ ಚದುರಂಗ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಈ ಪಂದ್ಯಾವಳಿಯಲ್ಲಿ 22 ಕಾಲೇಜಿನಿಂದ ವಿದ್ಯಾರ್ಥಿಗಳು ಈ ಚದುರಂಗ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದರು. ಪುರುಷರ 15 ತಂಡ, ಮಹಿಳೆಯರ 9 ತಂಡ ಚದುರಂಗದ ಕ್ರೀಡೆಯಲ್ಲಿ ಸ್ಪರ್ಧಿಸಿದ್ದರು. ಕಪ್ಪು ಮತ್ತು ಬಿಳಿ ಬಣ್ಣದ ತಲಾ 16 ಕಾಯಿಗಳ ನಡುವೆ 64 ಚೌಕಾಕಾರದ ಕೋಣೆಗಳಲ್ಲಿ ನಡೆಯುವ ಯುದ್ಧದಲ್ಲಿ ಭಾಗವಹಿಸಿ ಇಲ್ಲಿ ವಿಜೇತರಾದ ವಿದ್ಯಾರ್ಥಿಗಳು ರಾಷ್ಟ್ರಮಟ್ಟಕ್ಕೆ ಆಯ್ಕೆ ಮಾಡಲಾಗುತ್ತದೆ ಎನ್ನುತ್ತಾರೆ ಪ್ರಾಂಶುಪಾಲರು.
ಧರ್ಮ ವಿಜ್ಞಾನ ಕಾಲೇಜಿನಲ್ಲಿ davanagere ವಿಶ್ವವಿದ್ಯಾನಿಲಯದ ಅಂತರ ಕಾಲೇಜು ಚೆಸ್ ಪಂದ್ಯಾವಳಿಯನ್ನು ನಾವು ನಡೆಸ್ತಾ ಇದ್ದೀವಿ. ಈ ದಿನ ನಮ್ಮ ಕಾಲೇಜಿನಲ್ಲಿ ಇದನ್ನು ಆಯೋಜಿಸಲಿಕ್ಕೆ ನಮ್ಮ ಕಾಲೇಜಿನ ಬಹಳಷ್ಟು ಎಲ್ಲ ಉಪನ್ಯಾಸಕರು ಸಹ ಇದಕ್ಕೆ ಸಹಕರಿಸಿದ್ದಾರೆ. ಹಾಗೂ ವಿವಿಧ ಕಾಲೇಜುಗಳಿಂದ ಒಟ್ಟು ಪುರುಷರ 15 ತಂಡ ಹಾಗೂ ಹುಡುಗಿಯರ ಮಹಿಳೆಯರ 9 ತಂಡಗಳು ಬಂದಿದೆ. ಅಂದರೆ ಒಂದು ತಂಡದಲ್ಲಿ 4 ಜನ ಮಕ್ಕಳಿದ್ದಾರೆ. ಈ ಸ್ಪರ್ಧೆನಲ್ಲಿ ಗೆದ್ದವರು next south zonal level university ಲೆವೆಲ್ಲಿಗೆ ಕಾಂಪಿಟೇಷನಿಗೆ ಹೋಗ್ತಾರೆ. ಹಾಗಾಗಿ ಇವತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇರತಕ್ಕಂಥ ಮಕ್ಕಳಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಿದ್ದೀನಿ. ಹಾಗೂ ಇದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಆಡಳಿತ ಮಂಡಳಿಗೂ ಸಹ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ವ್ಯಾಪ್ತಿನಲ್ಲಿ ಚಿತ್ರದುರ್ಗ ಮತ್ತು davanagere ಜಿಲ್ಲೆಯಿಂದ ಇಷ್ಟು ಕಾಲೇಜವ್ರು ಮಾತ್ರ ಭಾಗವಹಿಸಿದ್ದಾರೆ. 22 ತಂಡ ಭಾಗವಹಿಸಿದ್ದಾರೆ.
ಅದರಲ್ಲಿ ವಿನ್ ಆದವರಲ್ಲಿ ಕೆಲವರು ತಂಡನೂ ಒಂದು ವಿನ್ ಆಗುತ್ತೆ, ಮತ್ತು ಇಂಡಿವಿಜುವಲ್ ಸೆಲೆಕ್ಷನ್ ಆಗುತ್ತೆ. ಯಾರು ತಂಡದಲ್ಲಿ ಅಲ್ದಿದ್ರೂ ಚೆನ್ನಾಗಿ ಆಟ ಆಡಿರ್ತಾರೆ, ಅವರನ್ನು ಮುಂದಿನ ಹಂತಕ್ಕೆ ಕರ್ಕೊಂಡು ಹೋಗ್ತಾರೆ ಸ್ಪರ್ಧೆಗಳಿಗೆ.
ಎದುರಾಳಿಯನ್ನ ಹಿಮ್ಮೆಟ್ಟಿಸಲು ಕಾಯಿ ನಡೆಸುವುದು ಈ ಆಟದಲ್ಲಿರುವ ಸವಾಲು. ಅದಕ್ಕೆ ಬುದ್ಧಿವಂತಿಕೆ, ಚಾಣಾಕ್ಷತೆ, ಭೌತಿಕ ಕಸರತ್ತು ಮುಖ್ಯ. ಇಂತಹ ಚದುರಂಗದ ಆಟದಲ್ಲಿ ಏಕಾಗ್ರತೆ ಇರಬೇಕು. ಇದೇ ಕಾರಣಕ್ಕೆ ಇದು ಬುದ್ಧಿವಂತರ ಆಟ ಎಂದು ಕರೆಸಿಕೊಳ್ಳುತ್ತದೆ. ಇದೇ ಮೊದಲ ಬಾರಿಗೆ ಡಿಆರ್ಎಂ ವಿಜ್ಞಾನ ಕಾಲೇಜಿನಲ್ಲಿ ಚದುರಂಗ ಸ್ಪರ್ಧೆ ಆಯೋಜಿಸಲಾಗಿದ್ದು, ಚದುರಂಗ ಆಟದಲ್ಲಿ ವಿದ್ಯಾರ್ಥಿಗಳು ಪಡೆದಿರುವ ಅಂಕಗಳನ್ನು, ವಿಜೇತರ ಸ್ಥಾನವನ್ನು ಆನ್ಲೈನ್ನಲ್ಲಿ ನೋಡಲು ವ್ಯವಸ್ಥೆ ಕಲ್ಪಿಸಲಾಗಿತ್ತು.
davanagere ಯೂನಿವರ್ಸಿಟಿ ಅಂತರ್ ಕಾಲೇಜು ಪಂದ್ಯಾವಳಿನ ಮೊದಲ ಬಾರಿಗೆ chessresults.comಲ್ಲಿ ರಿಸಲ್ಟ್ಸ್ ನೋಡೋಂಗೆ ಇಡೀ ವರ್ಲ್ಡ್ ನೋಡೋ ಥರ ನಾವು ಮಾಡಿಟ್ಟಿದ್ದೀವಿ. ಆ ರಿಸಲ್ಟ್ಸ್ನ ಲಿಂಕ್ನ ಓಪನ್ ಮಾಡಿದ್ರೆ ಫಸ್ಟ್ ರೌಂಡಿಂದ ಫಿಫ್ತ್ ರೌಂಡ್ವರೆಗೂ ರಿಸಲ್ಟ್ಸ್, ಪ್ರತಿಯೊಬ್ಬ ಸ್ಟೂಡೆಂಟಿನ ಪ್ರೊಫೈಲು ಮತ್ತು ಎಷ್ಟು ಗೇಮ್ ಗೆದ್ದರು, ಎಷ್ಟು MB points, ಎಷ್ಟು ಬಕಲ್ ಪಾಯಿಂಟ್ಸು ಪ್ರತಿಯೊಂದು ಗೊತ್ತಾಗಂಗೆ ಫಸ್ಟ್ ಟೈಮ್ ಇದುವರೆಗೂ ನಾವು ಚೆಸ್ ರಿಸಲ್ಟ್ಸಲ್ಲಿ ಅಪ್ಲೋಡ್ ಆಗಂಗೆ ಮಾಡಿದ್ದೀವಿ. ಇದು ಹೆಮ್ಮೆಯ ವಿಚಾರ, ಯಾಕೆಂದರೆ ನಾವು ಅಪ್ಡೇಟ್ ಆಗ್ತಿದ್ದೀವಿ. ಚೆಸ್ನಲ್ಲಿ praggnanandhaa ಸಣ್ಣವನದ್ದಾಗಿಂದ ಗೆದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವಾಗ ಹೆಂಗೆ ಬಂದ ಅನ್ನೋದಕ್ಕೆ ಈ ಎಲ್ಲ ವಿಚಾರಗಳು ಹೊರಗಡೆ ಬಂದರೆ ನಮಗೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಇದನ್ನು ಫಸ್ಟ್ ಟೈಮು ಓಪನ್ ಆಗಿ ಚೆಸ್ ರಿಸಲ್ಟ್ಸಲ್ಲಿ ಅನೌನ್ಸ್ ಮಾಡಿದ್ದೀವಿ. ಅದನ್ನು ನೋಡಿ ಎಲ್ಲರೂ ಅದನ್ನು ಖುಷಿ ಪಡಲಿ ಅಂತೇಳಿ ಹಾಕಿದ್ದೀವಿ. ನೀವು ಅದನ್ನು ತಿಳ್ಕೊಂಡು ಅದನ್ನು ಇನ್ನೂ ಹೊರಗಡೆ ಗೊತ್ತಾಗಂಗೆ ಮಾಡಲಿ ಅಂತ ಕೇಳ್ಕೊತೀನಿ.
ಈ ದಿನ ನಾವು ಇಂಟರ್ ಕಾಲೇಜೇಟ್ ಮತ್ತು ಯೂನಿವರ್ಸಿಟಿ ಸೆಲೆಕ್ಷನನ್ನು ನಾವು ಆಡಿಸ್ತಾ ಇದ್ದೀವಿ. ಇದರಲ್ಲಿ ಪುರುಷ ಮತ್ತು ಮಹಿಳೆಯರು ಈ ಎರಡು ತಂಡಗಳು ಕೂಡ ಆಡುತ್ತಿದ್ದಾವೆ. ಈ ದಿನ 28ನೇ ತಾರೀಕು ಇವತ್ತು ಟೀಮ್ ಪುರುಷ ಮತ್ತು ಮಹಿಳೆ ಆಡ್ತಿದ್ದಾವೆ. 29 ಮತ್ತು 30 ಇಂಡಿವಿಜುವಲ್ ಸೆಲೆಕ್ಷನ್, ಅಂದರೆ ಯೂನಿವರ್ಸಿಟಿ ಸೆಲೆಕ್ಷನನ್ನು ನಾವು ಆಯ್ಕೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಇದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿರುವಂತಹ ನಮ್ಮ ಪ್ರಾಂಶುಪಾಲರಾದ ರೂಪಶ್ರೀ ಮೇಡಮ್ ಅವರಿಗೆ ಹಾಗೂ davanagere ವಿಶ್ವವಿದ್ಯಾನಿಲಯ ಮಿಷನ್ನಿರುವ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಮತ್ತು ನಮ್ಮ ದೈಹಿಕ ಶಿಕ್ಷಣ ವಿಭಾಗದಲ್ಲಿರುವಂಥ ಎಲ್ಲ ಶಿಕ್ಷಕ ವೃದ್ಧರವರಿಗೆ ನನ್ನ ಒಂದು ಕೃತಜ್ಞತೆಗಳನ್ನು ಹೇಳುತ್ತಾ, ನಾನು ಈ ದಿನ ಆರ್ಗನೈಸಿಂಗ್ ಸೆಕ್ರೆಟರಿಯಾಗಿ ವರ್ಕ್ ಮಾಡುತ್ತಿದ್ದೇನೆ. ತುಂಬ ಸಂತೋಷ ಆಗುತ್ತಿದೆ. ಯಾಕೆಂದರೆ ಈ ಒಂದು ಸಭೆಯಲ್ಲಿ 14 ಮೆನ್ಸ್ ಟೀಮ್ ಬಂದಿದೆ, ಆಮೇಲೆ 8 ವುಮೆನ್ಸ್ ಟೀಮ್ ಬಂದಿದೆ. ತುಂಬ ಖುಷಿಯಾಗುತ್ತಿದೆ. ಯಾಕೆಂದರೆ
ಒಟ್ಟಿನಲ್ಲಿ ಚದುರಂಗದ ಆಟದಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿಗಳು ಏಕಾಗ್ರತೆ ಮತ್ತೆ ಯೋಚನಾ ಶಕ್ತಿಯ ಮೂಲಕ ಎದುರಾಳಿಗಳನ್ನ ಮಣಿಸುತ್ತಿದ್ದ ದೃಶ್ಯ ಸ್ಪರ್ಧಾಳುಗಳಲ್ಲಿ ಮತ್ತಷ್ಟು ಹುಮ್ಮಸ್ಸು ಮೂಡುವಂತೆ ಮಾಡಿದ್ದಂತೂ ಸತ್ಯ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ದಿವ್ಯಾ, one Kannada news, Davanagere.